ಗ್ಯಾಸ್ ಅದೇ ವೆರಿ ಅನ್ಫಾರ್ಚುನೇಟು. ಯಾಕಂದರೆ ನಿನ್ನೆ ಒಂದೇ ದಿನ ಎರಡು ಘಟನೆಗಳು ನಡೆದಿದೆ. ನಿನ್ನೆ ಬೆಳಗ್ಗೆ ಒಂದು ಕಸ್ಬಾಪೇಟೆಯಲ್ಲಿ ನಡೆದಿತ್ತು, ಮತ್ತು ನಿನ್ನೆ ರಾತ್ರಿ ಅಶೋಕ್ ನಗರದ ಶಕ್ತಿ ಕಾಲೋನಿಲಿ ಆಗಿದೆ. ಅದರಲ್ಲಿ 4 ಜನ, ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳು, 4 ಜನಕ್ಕೂ ಇಂಜುರೀಸ್ ಆಗಿದೆ. ಆ ಹೆಂಡತಿಗೆ, ಆ ಲೇಡಿಗೆ ತುಂಬ ಹೆಚ್ಚಿನ ಇಂಜುರಿ ಆಗಿರುವಂಥದ್ದು ನಾವು ಗಮನಿಸಿದ್ದೇವೆ. ಹಾಗಾಗಿ ನಾನು ಮನವಿ ಮಾಡುವಂಥದ್ದು, ಇದು ಯಾವ್ದು ಕಾರಣಕ್ಕಾಗಿದೆ ಅನ್ನೋಂಥದ್ದು ತನಿಖೆ ಮಾಡ್ತಾರೆ. ಅಕಸ್ಮಾತ್ತು ನೆಗ್ಲಿಜೆನ್ಸ್ ಅಥವಾ ಲೀಕೇಜ್ ಆಗೋದ್ರಿಂದ, ಕ್ಯಾಶುವಲಾಗಿ ನಾವು ಯೂಸ್ ಮಾಡೋದ್ರ ಬಗ್ಗೆ ನಮಗೆ ಪ್ರಿಕಾಷನರಿ ಮೆಷರ್ಸ್ ತೊಗೊಂಡೇ ಇರೋದ್ರಿಂದ ಆಗುವಂಥ ಘಟನೆಗಳು ಕೂಡ ಕೆಲವಾಗಿದೆ. ಯಾಕಂದರೆ ನಿನ್ನೆ ಬೆಳಗ್ಗೆ ಆಗಿದ್ದು, ಆಮೇಲೆ ಫೆಬ್ರವರಿ ತಿಂಗಳಲ್ಲಿ ಗೋಕುಲ್ ರೋಡಲ್ಲಿ ಇಬ್ಬರದ್ದು ಡೆತ್ ಆಯಿತು. ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ವಿದ್ಯಾನಗರಲ್ಲಿ ಡಿಸೆಂಬರ್ ತಿಂಗಳಲ್ಲಿ 8 ಜನ ಅಯ್ಯಪ್ಪದ ಸ್ವಾಮಿ ಭಕ್ತರು, ಅವ್ರಿಗೆ ಬರ್ನ್ ಇಂಜುರೀಸ್ ಆಗಿ ಡೆತ್ ಆಯಿತು. ಹಾಗಾಗಿ ನಾವು LPG ಸಪ್ಲೈಯರ್ಸ್ದು ಒಂದು ಮೀಟಿಂಗ್ ಮಾಡಿಬಿಟ್ಟು ಅವ್ರ ಕಡೆಯಿಂದ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಪಾಪ್ಯುಲೇಷನ್ ಡೆನ್ಸಿಟಿ ತುಂಬ ಜಾಸ್ತಿ ಇದೆ ಕೆಲವು ಏರಿಯಾಗಳಲ್ಲಿ, ಅಲ್ಲಿ ಅವರಿಗೆ ಪ್ರಿಕಾಷನರಿ ಮೆಷರ್ಸ್ ಬಗ್ಗೆ ನಾಲೆಡ್ಜೇ ಇಲ್ಲ. ಅಂಥ ಕಡೆ ಕೇವಲ ಗ್ಯಾಸ್ ಸಪ್ಲೈ ಮಾಡೋದಲ್ಲ, ಅದನ್ನು ಪ್ರಿಕಾಷನ್ ತೊಗೊಳೋವಂಥದ್ದು ಕೂಡ ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ.
ಈಗ ಹಲವು ಕಡೆ ಗ್ಯಾಸ್ ಡಂಪಿಂಗ್ ಅಂತ ಮಾಡ್ತಾ ಇದ್ದಾರೆ. ಅದು ಇದ್ರದ್ದು ಏನಾರ ಇಫೆಕ್ಟ್ ಇದಕ್ಕೆ ಏನಾರ ಬಂತ ಸರ್?
ಅಲ್ಲ, ಇಲ್ಲಿ ನೋಡಿ, ಡಂಪಿಂಗಿಂತ ಹೆಚ್ಚಾಗಿ 4 ಘಟನೆಗಳೇನಾಗಿದೆ ಇಂಡಿವಿಜುವಲ್ ಯೂಸರ್ಸ್ ಮನೇಲಾಗಿರೋದು. ನಿನ್ನೆ ಬೆಳಗ್ಗೆ ಆಗಿದ್ದು, ರಾತ್ರಿ ಆಗಿದ್ದು, ಮತ್ತು ಮೊನ್ನೆ ಫೆಬ್ರವರಿ ತಿಂಗಳಲ್ಲಾಗಿದ್ದು. ಅದಕ್ಕಿಂತ ಮುಂಚೆ ಅಯ್ಯಪ್ಪ ಸ್ವಾಮಿ ಭಕ್ತರು ಅವರೆಲ್ಲ ಯೂಸ್ ಮಾಡುವಂಥ ಸಂದರ್ಭದಲ್ಲಿ ಗ್ಯಾಸ್ ಲೀಕೇಜ್ ಆಗಿ ಅದರಿಂದ ಫೈರ್ ಆಕ್ಸಿಡೆಂಟ್ ಆಗಿರುವಂಥದ್ದು. ಅಟ್ the same time ನಮ್ಮಲ್ಲಿ ಈ ಕಡೆ ಓಲ್ಡ್ ಹುಬ್ಳಿನೋ ಕಸ್ಬಾಪೇಟ್ ಕಡೆ ಒಂದು ಕೇಸ್ ಆಯಿತು. ಸೊ ಆ ಕೇಸನ್ನು ಕೂಡ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಲೋಕಲ್ ಕೆಲವರೆಲ್ಲ ಈ ಏಜೆನ್ಸಿಗಳಲ್ಲಿ ತೊಗೊಂಡು ತೊಗೊಂಡು ಒಂದಕ್ಕೆ 50-100 ರೂಪಾಯಿ ಹೆಚ್ಚಿಗೆ ಲಾಭ ಇಟ್ಕೊಂಡು ಮಾರೋವಂಥ ಒಂದು ಪತ್ತೆ ಆಗಿತ್ತು. ಸೊ ಅದರಲ್ಲಿ ಏನು ಕ್ರಮ ಬೇಕು ಅದನ್ನು.